ಮಾನವ ತಗಲಿಕೊಳ್ತೈತಿ, ಈ ಮಾನವ ತಗಲಿಕೊಳ್ತೈತಿ.
ಯುಗ ಯುಗದಿಂದ ಸಾಗಿದೆ ಯುದ್ಧ,
ಯುಗ ಯುಗದಿಂದ ಸಾಗಿದೆ ಯುದ್ಧ.
ಮನುಜರ ಬಾಧಿಸೋ ಎಚ್ಐವಿ ವಿರುದ್ಧ,
ಬಾಧಿಸೋ ಎಚ್ಐವಿ ವಿರುದ್ಧ.
ಏಡ್ಸ್ ಹರಡುತ್ತಿದೆ ಬಲು ಬೇಗ,
ಏಡ್ಸ್ ಹರಡುತ್ತಿದೆ ಬಲು ಬೇಗ.
ಎಲ್ಲ ದೇಶ ಎಲ್ಲ ಜನರ ಕಾಡಿದೆ ಈಗ,
ಎಲ್ಲ ದೇಶ ಎಲ್ಲ ಜನರ ಕಾಡಿದೆ ಈಗ.
ಓಹೋ ಸೋದರರೇ ಸಾಮಾನವರೇ,
ಓಹೋ ಸೋದರರೇ ಸಾಮಾನವರೇ,
ಕೇಳಿರಿ ನೀವು, ದೇವರು ಕೂಡ ಕ್ಷಮಿಸುವುದಿಲ್ಲ,
ಆ ದೇವರು ಕೂಡ ಕ್ಷಮಿಸುವುದಿಲ್ಲ. ಓ ಸೋದರರೇ ಸಾಮಾನವರೇ, ಓ ಸೋದರೇ, ನೀವು ನಮ್ಮ ಹೃದಯದ ಮಾತ ಕೇಳಿರಿ, ನೀವು ನಮ್ಮ ಹೃದಯದ ಮಾತು. ಶಾಪವಲ್ಲ ಇದು, ಶಾಪವಲ್ಲ ಇದು, ಶಾಪವಲ್ಲ ಇದು, ಶಾಪವಲ್ಲ.
ಮನುಕುಲದ ಮುಂದಿರೋ ಸವಾಲಿದು,
ಮನಕುಲದ ಮುಂದಿರೋ ಸವಾಲಿದು.
ಇರಬಹುದೀಗ
ನಮಗೆ ರೋಗ, ಇರಬಹುದೀಗ ನಮಗೆ ಸೋಂಕು,
ಇರಬಹುದೀಗ ನಮಗೆ ಸೋಂಕು,
ಇರಬಹುದೀಗ ನಮಗೆ ಸೋಂಕು,
ಬಂದಿರಬಹುದು ಹೇಗೋ ಏನೋ,
ಬಂದಿರಬಹುದು ಹೇಗೋ ಏನೋ.
ಬದುಕುವ ಆಸೆ ನಮಗಿಲ್ಲೇನು,
ಬದುಕುವ ಆಸೆ ನಮಗಿಲ್ಲೇನೋ.
ತಿಳಿಸೋಣ ಬಾ, HIV ಬಗ್ಗೆ ನಾವು ಹೇಳೋಣ ಬಾ, ಅರಿಯೋಣ ಬಾ, ತಿಳಿಸೋಣ ಬಾ, HIV ಬಗ್ಗೆ ನಾವು ಹೇಳೋಣ ಬಾ,
ಅರಿಯೋಣ ಬಾ, ತಿಳಿಸೋಣ ಬಾ, HIV ಬಗ್ಗೆ ನಾವು ಹೇಳೋಣ ಬಾ.
ನಮ್ಮ ಹಳ್ಳಿ ನಮ್ಮ ಜನಕ್ಕೆ ತಿಳಿಸೋಣ ಬಾ,
ನಮ್ಮ ಹಳ್ಳಿ ನಮ್ಮ ಜನಕ್ಕೆ ತಿಳಿಸೋಣ ಬಾ.
ನಮ್ಮ ನಗರ ನಮ್ಮ ಹಳ್ಳಿಗೆ ತಿಳಿಸೋಣ ಬಾ,
ನಮ್ಮ ನಗರ ನಮ್ಮ ಹಳ್ಳಿಗೆ ತಿಳಿಸೋಣ ಬಾ.
HIV ಬಗ್ಗೆ ನಾವು ಹೇಳೋಣ ಬಾ,
HIV ಬಗ್ಗೆ ನಾವು ಹೇಳೋಣ ಬಾ.
ಅರಿಯೋಣ ಬಾ, ತಿಳಿಸೋಣ ಬಾ, HIV ಬಗ್ಗೆ ನಾವು ಹೇಳೋಣ ಬಾ,
ಅರಿಯೋಣ ಬಾ,
ತಿಳಿಸೋಣ ಬಾ, HIV ಬಗ್ಗೆ ನಾವು ಹೇಳೋಣ ಬಾ. ಲಾ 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 ಲಾ.
ಲಾ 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 ಲಾ. ಕೋಳಿ ಕೂಗಿ ತಕ್ಕ ನಂದನವನಕ. ಲಾ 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 ಲಾ.
ಏ ಗೀತಾ, ಗೀತಾ, ಏನ್ ಮಾಡುತ್ತಿ ಮನ್ಯಾಗ? ರೊಟ್ಟಿ ಮಾಡುತ್ತೀವಿ. ಏನ್ ಮುಂಜಾನೆ ಹಿಡಿದು ಬರೀ ರೊಟ್ಟಿ ಮಾಡೋದಾಗಿದ್ದಿ ನೋಡಿ, ಬ್ಯಾರೆ ಏನ್ ಕೆಲ್ಸನೇ ಮಾಡಲಿ. ರೊಟ್ಟಿ ಮಾಡೋದಂದ್ರೆ ನಿಂಗೇನು ವಿಧಾನಸೌಧದಾಗ ಲೆಕ್ಕಪತ್ರ ಬರ್ದಂಗ ಅದಾವ. ಬಾ, ಈಗ ಅಡ್ತಿಗೆ ಹೋಗಿ ಬರ್ತೀನಿ ನಾ. ಯಾಕಂದ್ರ ಮಣ್ಣ ತೊಗರಿ ಹಾಕಿದೆ ಹೊಡ್ತ್ಯಾಗ, ಅದು 1,50,000 ರೂಪಾಯಿ ಪಟ್ಟಿ.
ಬಂಗಾರ ತಗೊಂಬರ್ರಿ.
ಬಂಗಾರ ನೀನ್ ನಾವು ನಾನೇ ಬಂಗಾರ ಇದ್ದೇನೆ, ಬಂಗಾರ ಹಂಗಿದ್ದೀನಿ ನಾನೇ.
ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಡಾಕ್ಟರ್ ಶಿವಶರಣಪ್ಪ FW ಅಧಿಕಾರಿಗಳು ಅವರು ಕೂಡ ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ತುಂಬರಿಂದ ಸ್ವಾಗತಿಸುತ್ತೇನೆ. ಅವರು ಕೂಡ ಒಂದು ಜಾಥಾ ಕಾರ್ಯಕ್ರಮಕ್ಕೆ ತುಂಬರಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ವಿವಿಧ ಕಾಲೇಜುಗಳಿಂದ ಬಂದಂತಹ RRC ಕ್ಲಬ್ಬಿನ ವಿದ್ಯಾರ್ಥಿಗಳಿಗೂ, NSS ಅಧಿಕಾರಿಗಳಿಗೂ ಮತ್ತು ಉಪನ್ಯಾಸಕರವರೆಗೂ ತುಂಬರಿಂದ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಒಂದು ಜಾಥಾ
ಇಟ್ಕೊಳ್ಳಿ ಸರ್, ಸ್ವಲ್ಪ ವೈಡ್ ಆಗಿ ಸರ್, ಎಲ್ಲರೂ ಸ್ವಲ್ಪ ಹಿಂದ್ಗಡೆ. ರಾಜು, ರೆಡಿ ಮಾಡಿರ್ತೀನಿ, ಬಂದು ಫೋಟೋ ತೆಗಿತೀರನಪ್ಪ.
ಹಾ ಹಾ ಏ, ನಾವು ರೆಡಿ ಮಾಡೋದಾಗ ನೀವು ಬರ್ತಿರಲ್ಲ
ಸರ್ ಮುಂದ್ಗಡೆ ಇಟ್ಕೊಳ್ಳಿ, ಮುಂದ್ಗಡೆ ಇಟ್ಕೊಳ್ಳಿ, ಪ್ಲೇ ಕಾರ್ಡ್ಸ್ ಎಲ್ಲ ಮುಂದೆ ಇಟ್ಕೊಳ್ಳಿ.
ಕ್ಯಾಮ್ರಾದಕ್ಕೆ ಸ್ವಲ್ಪ.
ಸರಿ ರಾಜು, ಇದು ಸ್ಟ್ಯಾಂಡ್ ಸ್ವಲ್ಪ ಮೂವ್ ಮಾಡಿ ಸರ್.
ರೈಟ್ ರೈಟ್ ರೈಟ್.
ಸರ್, ಸ್ಲೋಗನ್ಸ್ ಹೇಳಿ ಸರ್.
ಹಾ ಹಾ ಜೋಶ್ ಜೊತೆಗೆ ಜೀವನ ಜೋಪಾನ,
ಜೀವನ ಜೋಪಾನ.
ಎಚ್ಚರ ವಹಿಸುತ್ತಿದ್ದರೆ HIV ಯಾರಿಗೂ ಕೂಡ ಬರಬಹುದು.
HIV ವಹಿಸುತ್ತಿದ್ದರೆ HIV ಯಾರಿಗೂ ಕೂಡ ಬರಬಹುದು.
ಅಸಮರತೆ ಕೊನೆಗಾಣಿಸಿ,
ಅಸಮರಸತೆ ಕೊನೆಗಾಣಿಸಿ, ಏಡ್ಸ್ ನಿರ್ಮೂಲಗೊಳಿಸಿ,
ಏಡ್ಸ್ ನಿರ್ಮೂಲನೆಗೊಳಿಸಿ, ಏಡ್ಸ್ ಏಡ್ಸ್ ಓರ್ಸ್ ಓರ್ಸ್. ಜೋಶ್ ಜೊತೆಗೆ ಜೀವನ ಜೋಪಾನ,
ಜೀವನ ಜೋಪಾನ,
ಜೋಶ್ ಜೊತೆಗೆ ಜೀವನ ಜೋಪಾನ.
ಜೀವನ ಜೊತೆ ಜೀವನ ಜೋಪಾನ.
ಎಚ್ಚರ ವಹಿಸುತ್ತಿದ್ದರೆ HIV ಯಾರಿಗೂ ಕೂಡ ಬರಬಹುದು.
ಎಚ್ಚರ ವಹಿಸುತ್ತಿದ್ದರೆ HIV ಯಾರಿಗೂ ಕೂಡ ಬರಬಹುದು.
2030ಕ್ಕೆ
2030ಕ್ಕೆ
ಎಲ್ಲಿದಾರ?
HIV ಮುಕ್ತ ಭಾರತ.
ಮಾಡ್ಲಿಕ್ಕೆ ನಿಂದಿರ್.
2030ಕ್ಕೆ HIV ಮುಕ್ತ ಭಾರತ.
30ಕ್ಕೆ.
ಸ್ವಲ್ಪ ಮುಂದೆ ಬರಲಿ.
ಜೋ.
ಕೈ ಕೆಳಗೆ.
ಇವತ್ತು ಡಿಸೆಂಬರ್ 1,
ಇಲ್ಲ, ನಿಮ್ ಕೈ.
ಬಂತ.
ಓಕೆ ಸರ್, ಇಲ್ಲ ಇಲ್ಲ, ಮ್ಯಾಗ ಬಲ್ರಿ, ಇನ್ನ ಮ್ಯಾಗ ಕಾಣ್ರಿ. Okay sir.
ಇವತ್ತು ಡಿಸೆಂಬರ್ 1, 2025 ದಿನ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಇವತ್ತಿನ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಎಲ್ಲರಿಗೂ. ಆಮೇಲೆ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷ ವಿಶ್ವ ಏಡ್ಸ್ ದಿನಾಚರಣೆ ಪ್ರಯುಕ್ತ ನಾವು ಈ ಜಾಥಾವನ್ನು ಹಮ್ಮಿಕೊಂಡಿದ್ದು, ನಮ್ಮಲ್ಲಿರ್ತಕ್ಕಂಥ ಈ ಏಡ್ಸ್ ರೋಗದ ಬಗ್ಗೆ ನಾವು ಜನರಲ್ಲಿ ಜಾಗೃತಿ ಮೂಡಿಸಿ, ಈ ಏಡ್ಸ್ ರೋಗ ಏನಾದರೂ ನಾವು ತಡೆಗಟ್ಟಕ್ಕೆ ಏನಾದರೂ ಎಲ್ಲರೂ ಪ್ರತಿಯೊಬ್ಬರು ನಾವು ಶ್ರಮಿಸಿದಾಗ ಮಾತ್ರ ಏನಂದರೆ ಈ ಏಡ್ಸ್ ರೋಗ ಏನಂತಂದ್ರೆ ನಾವು ತಡೆಗಟ್ಟಬೋದು. ಆಮೇಲೆ ಈ ಏಡ್ಸ್ ರೋಗದಿಂದ ನಾವು ದೂರ ಇರ್ಬೋದು. ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಏಡ್ಸ್ ರೋಗದಿಂದ ಸುಮಾರು 5% ಜನ ಏನಂತಂದ್ರೆ ಸೋಂಕಿಗೆ ಒಳಗಾಗಿದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಅಂದರೆ ಭಾರತದಲ್ಲಿ 5%ಗಿಂತ ಜಾಸ್ತಿ ಇದೆ, ಬಟ್ ನಮ್ಮ ಕರ್ನಾಟಕದಲ್ಲಿ 5%ಗಿಂತ ಕಡಿಮೆ ಇದೆ. ಅದರಲ್ಲಿ ನಮ್ಮ ಈ ಗುಲ್ಬರ್ಗ ಜಿಲ್ಲೆ ಏನಂತಂತಂದರೆ 5%ಗಿಂತ 4%ಗಿಂತ ಕಡಿಮೆನೇ ಇದೆ. ಅದಕ್ಕಾಗಿ ಇದಕ್ಕೆ ಮೇನ್ ಅಂತಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಜನರಲ್ಲಿ ಜಾಗೃತಿ ಪ್ಲಸ್ ನಾವು ಈ ಏಡ್ಸ್ ಬಗ್ಗೆ ಏನಂತಾರೆ ಅರಿವು ಮೂಡಿಸಿದಾಗ ಮಾತ್ರ ಏನಂತಂದ್ರೆ ನಾವು ಇದನ್ನು ತಡೆಗಟ್ಬೋದು. ಆಮೇಲೆ ಏಡ್ಸ್ ಅಂತೇಳಿ ನಾವು ಏಡ್ಸ್ ರೋಗಿಗಳನ್ನು ನಾವು ತಾರತಮ್ಯ ಮಾಡದೆ ಅವ್ರನ್ನ ಅಂದರೆ ಎಲ್ಲ ರೋಗಿಗಳಂತೆ ನಾವು ಕಂಡು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಅವರು ಬೇರೆ ರೋಗಿಗಳ ಥರ, ಬೇರೆ ಜನರ ಥರ ಏನಂತಂದ್ರೆ ಬಹಳ ವರ್ಷ ಏನಂದ್ರೆ ಅವರು ಉತ್ತಮ ಜೀವನ ನಡೆಸ್ಬೋದು. ಅದಕ್ಕೇನಂದ್ರೆ ನಮ್ಮಲ್ಲಿರ್ತಕ್ಕಂಥ ನಡವಳಿಕೆಗಳು ಮತ್ತು ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ನಾವು ಚೇಂಜ್ ಮಾಡಿದಾಗ ಮಾತ್ರ ಈ ಏಡ್ಸ್ ಅನ್ನೋದು ತಡೆಗಟ್ಟೋಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಎಲ್ಲರೂ ಬರೀ ಡಾಕ್ಟ್ರು ಇದು ಅಂತ ಅಷ್ಟೇ ಅಲ್ಲ, ಎಲ್ಲ ನಾಗರಿಕರು ಪ್ಲಸ್ ಎಲ್ಲ ನಮ್ಮ NGOs ಎಲ್ಲ ಕೈ ಜೋಡಿಸಿ ಈ ಏಡ್ಸ್ ರೋಗ ಏನಂತ ತಡೆಗಟ್ಟಕ್ಕೆ ನಾವು ಶ್ರಮಿಸೋಣ ಅಂತೇಳಿ ನಾನು ಈ ಮೂಲಕ ಹೇಳ್ತಾ, ಇವತ್ತು ಇಲ್ಲೆಲ್ಲ ಸೇರಿದಂಥ ನಮ್ಮ ಎಲ್ಲ NGOಗಳು ಆದಷ್ಟು ಬೇಗ ಏನಂತಂದ್ರೆ ಆದಷ್ಟು ನಮ್ಮ ಗರ್ಭಿಣಿಯರಿಗೆ ಏನಂತಂದ್ರೆ HIV test ಮಾಡಿಸಿ, ಅದರಿಂದ ಏನಾದ್ರು ನಾವು 100% ಏನಂತಂದ್ರೆ ನಾವು ಗರ್ಭಿಣಿಯರನ್ನು ಅಲ್ಲಿ ನಾವು HIV ಏನಂದ್ರೆ ಗೊತ್ತಿಡಿದೇವೆ ಹಿಡಿದೀವಿ ಅಂತಂದ್ರೆ ಮುಂದೆ ಬರ್ತಕ್ಕಂಥ ಮಗುವಿಗೆ ಏನಂದರೆ ನಾವು ಏಡ್ಸ್ ಏನಾರ ತಡೆಗಟ್ಟಬಹುದು. ಅದಕ್ಕೆ ಇದರಲ್ಲಿ ಎಲ್ಲರೂ ಏನಂತಾರೆ ಕೈ ಜೋಡಿಸ್ಲಿಕ್ಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ವರ್ಲ್ಡ್ ಏಡ್ಸ್ ಡೇ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇದನ್ನು ಆಚರಣೆ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವುದು ಮೊದಲನೇ ನಮ್ಮ ಆದ್ಯತೆ. ಜನರಲ್ಲಿ ಜಾಗೃತಿಯ ಮೂಲಕ ನಾವು ಈ ಏಡ್ಸ್ ಅನ್ನ ಪ್ರಿವೆನ್ಷನ್ ಮಾಡಬೇಕಾಗಿದೆ. ಈ ಏಡ್ಸ್ಗೆ ಟ್ರೀಟ್ಮೆಂಟ್ ಇದೆ ಹೊರತಾಗಿ ಇದಕ್ಕೆ ಕ್ಯೂರ್ ಇಲ್ಲ. ಸೊ ಇದಕ್ಕಾಗಿ ನಾವೇನಪ್ಪ ಅಂದ್ರೆ ಏಡ್ಸ್ ಬರ್ಲಾರ್ದಂಗೆ ನೋಡ್ಕೋಬೇಕಾಗಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಈ ಜಾಗೃತಿಗಾಗಿ ನಾವು ಇಷ್ಟೆಲ್ಲ ನಾವು ಮಾಡಿಸಿ ಜನರಿಗೆ ಏನಪ್ಪ ಅಂದ್ರೆ ಈಗಾಗಲೇ ಎಲ್ಲರಿಗೂ ಗೊತ್ತಿದ್ದಂಗೆ HIV ಯಾವ ಒಂದು ಇದರಿಂದ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ನಾಲ್ಕು ಕಾರಣಗಳಿಂದ ನಮ್ಗೆ HIV major ಆಗಿ ಬರುವುದು. ಮೊದಲನೇದಾಗಿ ಅಸುರಕ್ಷಿತ ಲೈಂಗಿಕ ಒಂದು ಸಂಪರ್ಕದಿಂದ, ಎರಡನೇದಾಗಿ ನಾವು ಬ್ಲಡ್ ಮುಖಾಂತರ ಯಾವುದಾದ್ರೂ ಒಂದು ಕಾಯಿಲೆ HIV ಇರೋದ್ರಿಂದ ಬ್ಲಡ್ ತೊಗೊಂಡು ಟ್ರಾನ್ಸ್ಫ್ಯೂಷನ್ ಆದರೆ ಅದ್ರ ಮುಖಾಂತರ ನಮಗೆ ಬರುತ್ತೆ, ತಾಯಿಯಿಂದ ಮಗುಗೆ ಬರುತ್ತೆ. ಮತ್ತು ಅಸುರಕ್ಷಿತ ಏನಪ್ಪ ಅಂದ್ರೆ ನಾವು ಇಂಜೆಕ್ಷನ್ಸ್ ಮುಖಾಂತರ ಅಥವಾ ಡ್ರಗ್ ಅಡಿಕ್ಟ್ಸ್ ಇಂಜೆಕ್ಷನ್ ಒಬ್ಬರಿಂದ ಶೇರ್ ಮಾಡೋದ್ರಿಂದ, ಇವೆಲ್ಲ ಮೇಜರ್ ಈ ಎಲ್ಲ ಕಾರಣಗಳಿಂದ ನಮಗೆ HIV ಬರ್ತದೆ. ಅದರ ಮೇಜರ್ ಕಾರಣ ಇರೋದು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ. ಸೊ ಈ ಒಂದು ಜಾಗೃತಿಯನ್ನು ನಾವು ಜನರಲ್ಲಿ ಮೂಡಿಸಬೇಕಾಗಿದೆ. ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಇದು ಈಗಾಗಲೇ ನಾವೇನಪ್ಪ ಅಂದ್ರೆ ಹತೋಟಿಗೆ ತಂದಿದ್ದೀವಿ. ಇದನ್ನು 2030ಕ್ಕೆ ನಮ್ಮ ಗೋಲ್ ಇದೆ. TB HIV ಮುಕ್ತ ಭಾರತ ಮಾಡಬೇಕು, HIV ಮುಕ್ತ ದೇಶವನ್ನು ಮಾಡಬೇಕು ಮತ್ತು ಪ್ರಪಂಚದ ಗ್ಲೋಬಲ್ ಗೋಲ್ ಇದೆ. 2030ವರೆಗೆ ನಮ್ಮದು HIV ಮುಕ್ತ ಭಾರತ ಮಾಡಬೇಕು ಮತ್ತು ಗ್ಲೋಬಲ್ ಮಾಡ್ಬೇಕಂತೇಳಿ. ಅದೇ ರೀತಿ ನಮ್ಮದು TB ಕೂಡ HIV 2030 ಗೋಲ್ ಇರೋದು 2025ಕ್ಕೆ ಇದೆ. ಈ ರೀತಿ ನಾವೇನಪ್ಪ ಅಂದ್ರೆ ಈ ಒಂದು ಅರಿವನ್ನು ಜನರಲ್ಲಿ ಮೂಡಿಸಿ, ಇವೆಲ್ಲ ಸಾಂಕ್ರಾಮಿಕ ಕಾಯಿಲೆಗಳು ನಿಮಗೆಲ್ಲ ಗೊತ್ತಿದೆ, ಕಮ್ಯುನಿಕೇಬಲ್ ಡಿಸೀಸಸ್ ಅಂತೀವಿ. ಒಬ್ಬರಿಂದ ಒಬ್ಬರಿಗೆ ಏನಪ್ಪ ಅಂದ್ರೆ ಇದು ಹಬ್ಬುವಂಥವು. ಇವನ್ನು ನಾವು ಜನರಲ್ಲಿ ಜಾಗೃತಿ ಮುಖಾಂತರ ಇದನ್ನು ನಾವು ಪ್ರಿವೆನ್ಷನ್ ಮಾಡಬೇಕಾಗಿದೆ. ಈಗಾಗಲೇ ನಾವು ನಮ್ಮ ಕಲಬುರಗಿಯನ್ನ 6ನೇ ಸ್ಥಾನದಲ್ಲಿ ಇಟ್ಟಿದ್ದೀವಿ. ರಾಜ್ಯದಾಗ 6ನೇ ಸ್ಥಾನದಾಗಿದೆ ನಮ್ಮದು. ಸೊ ನಾವು ನಿನ್ನೆ ಸ್ಟ್ಯಾಟಿಸ್ಟಿಕಲ್ ಎಲ್ಲ ಫಿಗರ್ನೆಲ್ಲ ತೊಗೊಂಡು ಮೀಡಿಯಾದವ್ರು ಕೂಡ ನಾವು ಹಂಚಿದ್ವಿ. 6ನೇ ಸ್ಥಾನದಾಗ ನಮ್ಮ ದೇಶದ ಜನರಲ್ ಕ್ಲೈಂಟ್ಸ್ ನಾವು ತೊಗೊಂಡಿದ್ದೀವಿ. 0.29% ಇದೆ, 0.29% ಮತ್ತು ANC ಹೋದಾಗ 0.04% ಆಗಿದ್ದೀವಿ. ಸೊ ಈ ರೀತಿ ನಾವೇನಪ್ಪ ಅಂದ್ರೆ ಹತೋಟಿಗೆ ತರ್ತಾ ಇದ್ದೀವಿ HIVಯನ್ನು. ಈಗಾಗಲೇ ನಾವೆಲ್ಲ ಪ್ರತಿಯೊಬ್ಬರು ಕೈ ಜೋಡಿಸಿದಾಗ ಮಾತ್ರ, ನಾವು ಅಷ್ಟೇ ಅಲ್ಲ, ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಸಿಸ್ಟಮ್ ಅಷ್ಟೇ ಅಲ್ಲ, ಖಾಸಗಿಯವರಾಗಲಿ, NGOದವರಾಗಲಿ, ಪ್ರತಿಯೊಬ್ಬರು ಜನಪ್ರತಿನಿಧಿಗಳ ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ಒಳಗೊಂಡು ಈ ಒಂದು ನಾವು ಅರಿವು ಕಾರ್ಯಕ್ರಮ, ಸಾಕಷ್ಟು ಅರಿವು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದೀವಿ ನಾವೆಲ್ಲನೂ. ಸಾರ್ವಜನಿಕರ ಶಾಲಾ ಕಾಲೇಜುಗಳಲ್ಲಾಗಲಿ, ಮತ್ತೇನಪ್ಪ ಅಂದ್ರೆ ಜಾನಪದ ಕಲಾಗಳ ಮುಖಾಂತರ ಆಗಲಿ, ಇನ್ನೊಂದೇನಪ್ಪ ಪಬ್ಲಿಸಿಟಿ, ರೇಡಿಯೋ, TV ಎಲ್ಲ ಮಾಧ್ಯಮಗಳ ಮುಖಾಂತರ ಜನರಲ್ಲಿ ಜಾಗೃತ ಮಾಡ್ತಿದ್ವಿ. ಈಗಾಗಲೇ ಗೊತ್ತಲ್ಲ, ಜಾನಪದ ಕಲಾವಿದರು ಎಲ್ಲ ಒಂದು ಇಡೀ ಡಿಸ್ಟ್ರಿಕ್ಟ್ ಅಂತ ಎಲ್ಲ ಹೈ ರಿಸ್ಕ್ ಏರಿಯಾಸ್ಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲ ಜಾನಪದ ಕಲಾವಿದರು ಕೂಡ ಮತ್ತೆ ಜಾಗೃತಿ ಮೂಡಿಸಿ ಈ ಒಂದು HIV ರೋಗವನ್ನು ನಾವು ಹತೋಟಿಗೆ ತರೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ 2030ಕ್ಕೆ ನಮ್ಮ ಗೋಲನ್ನು ಅಚೀವ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡಿ ಸಕ್ಸಸ್ ಆಗ್ತೀವಿ ಅಂತ ಅನ್ಕೊಂಡಿದ್ದೀವಿ. ಎಲ್ಲರಿಗೂ ವಂದನೆ. Thank you, thank you.
ನಮಸ್ಕಾರ. ವಿಶ್ವ ಏಡ್ಸ್ ದಿನಾಂಕದಂದು ನಾವೆಲ್ಲ ಇವತ್ತು ಜಾಥಾ ಕಾರ್ಯಕ್ರಮ, TV ಕಾರ್ಯಕ್ರಮ ಮತ್ತು ಪೇಪರಲ್ಲಿ ಎಲ್ಲರನ್ನೂ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಅರಿವು ಮೂಡಿಸೋದು ಮೇನ್ ನಮ್ಮದು ಇಂಪಾರ್ಟೆಂಟ್ ಒಂದು ಗುರಿ ಇದೆ. ನಾವು ಈಗಾಗಲೇ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳೇ ಮಾನ್ಯ DJD sir ಹೇಳಿದರು, ನಮ್ಮದು ಕಲಬುರಗಿ ಸಾಕಷ್ಟು ಇದರಲ್ಲಿ ಸಾಧನೆ ಮಾಡಿದೆ ಮತ್ತು ನಮ್ಮ ತಂಡನೂ ಭಾಳ ಚೆನ್ನಾಗಿದೆ. ನಾವು ಒಬ್ಬರೇ ಅಲ್ಲ, ಆರೋಗ್ಯ ಇಲಾಖೆ ಅಲ್ಲ, ಎಲ್ಲ ಸಾರ್ವಜನಿಕರಾಗಲಿ, NGOs ಆಗಲಿ ಮತ್ತು ಖಾಸಗಿದವರು ಆಗಲಿ ಎಲ್ಲರೂ ಸೇರಿ ಇದು ಒಂದು ಅರಿವು ಮೂಡಿಸೋದು ಆಗಲಿ, ಇದ್ರ ಬಗ್ಗೆ ಟೆಸ್ಟಿಂಗ್ ಮಾಡೋದಾಗಲಿ, ಒಂದು ವೇಳೆ ರೋಗ ಲಕ್ಷಣ ಕಂಡು ಬಂದ್ರ ಕೂಡಲೇ ಇಮಿಡಿಯೇಟ್ಲಿ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಲಿ, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಅಥವಾ ಜಿಲ್ಲಾ ಆಸ್ಪತ್ರೆಗೆ, ತಾಲೂಕು ಆಸ್ಪತ್ರೆ ಎಲ್ಲೇ ಹೋದರೂ ಅದರದ್ದು ಇಮಿಡಿಯೇಟ್ಲಿ ಟೆಸ್ಟಿಂಗ್ ಮಾಡಿ, ಕೌನ್ಸಿಲಿಂಗ್ ಮಾಡಿ. ಆಮೇಲೆ ಎಲ್ಲಕ್ಕಿಂತ ವಿಶೇಷವಾಗಿ ಅಂದ್ರೆ ಇದು ಎಲ್ಲನೂ ಗೌಪ್ಯವಾಗಿಡ್ತೀವಿ, ಯಾರಿಗೂ ನಾವು ಇದರ ಬಗ್ಗೆ ಬಿಚ್ಕೊಡೋದಿಲ್ಲ. ಅದಕ್ಕಾಗಿ ಈ ರೋಗ ಲಕ್ಷಣ ಕಂಡು ಬಂದರೂ ಮುಕ್ತವಾಗಿ ತಾವು ಟೆಸ್ಟ್ ಮಾಡ್ಕೋಬೋದು. ಆಮೇಲೆ ಕೌನ್ಸಿಲಿಂಗ್ ಸೆಂಟರ್ ಹೋಗಿ, ನಮ್ಮದಲ್ಲಿ ಎಲ್ಲ ಕೌನ್ಸಿಲಿಂಗ್ ಸೆಂಟರ್ ಎಕ್ಸ್ಪರ್ಟ್ ಕೌನ್ಸಿಲರ್ಸ್ ಇರ್ತಾರೆ. ಮತ್ತು ಕಲಬುರಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಮ್ದು ART centre ಇದ್ದಾರೆ, ಅಲ್ಲಿ ಡಾಕ್ಟರ್ಸ್ ಇರ್ತಾರೆ. ಮತ್ತು ಅವ್ರಿಗೆ ಟ್ರೀಟ್ಮೆಂಟ್ ಆಗಲಿ, ಅವ್ರಿಗೆ ಮೆಡಿಸಿನ್ಸ್ ಕೊಡೋದಾಗ್ಲಿ ಎಲ್ಲ ಉಚಿತವಾಗಿರುತ್ತೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ಎಲ್ಲರಿಗೂ ಹೇಳೋದಿಷ್ಟೇ, ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಎಲ್ಲರಿಗೂ ಇದ್ರ ಬಗ್ಗೆ ಭಯ ಇರಬಾರ್ದು. ಆಮೇಲೆ HIV ಸೋಂಕಿತರಾಗ್ಲೂ ತಾವು ಯಾವುದೇ ತೀರಾ ಬೇಜಾರಾಗೋದಾಗ್ಲಿ ಅಥವಾ ನಾನು ಏನಪ್ಪ ಈ ಥರ ಆಗಿದೆ ಅಂತೇಳಿ ಏನು ಅದೊಂದು ಮೂಢನಂಬಿಕೆ ಇದೆ, ಅದ್ರದ್ದು ಹೋಗಲಾಡಿಸಿ ತಾವು ಈ ಥರ ಸೋಂಕಿತ ಪೀಡಿತರಾದರೆ ಮುಂದೆ ಬಂದು ತಾವು ಟೆಸ್ಟ್ ಮಾಡಿಸ್ಕೋದಾಗ್ಲಿ, ಟ್ರೀಟ್ಮೆಂಟ್ ತಗೊಳ್ಳೋದಾಗ್ಲಿ, ತಮ್ಮ ಜೀವನ ಶೈಲಿ ಬದಲಾವಣೆ ಮಾಡೋಗ್ಲಿ ಆಗಲಿ ಎಲ್ಲರೂ ಮಾಡ್ಕೋಬೇಕಂತ ನಾವು ಮಾಧ್ಯಮ ಮುಖಾಂತರ ಮತ್ತು ಎಲ್ಲರೂ ಅರಿವು ಮೂಡಿಸ್ಬೇಕಂತ ಹೇಳುತ್ತಾ ಇವತ್ತು ಎಲ್ಲರಿಗೂ ಶುಭ ಕೋರುತ್ತೇನೆ. ಧನ್ಯವಾದಗಳು.
ಹಿಂದ್ ಬರ್ರಿ, ಹಿಂದ್ ಬರ್ರಿ. ಓ ಸೊನ್ನೆಗೆ ತನ್ನಿ. 2030ಕ್ಕೆ ಹೆಚ್ಚು ಮುಕ್ತ ಭಾರತ. 2030ಕ್ಕೆ, 2030ಕ್ಕೆ ಸೊನ್ನೆಗೆ ತನ್ನಿ, ಸೊನ್ನೆಗೆ ತನ್ನಿ. ಸೊನ್ನೆಗೆ ತನ್ನಿ. 30ಕ್ಕೆ ಕಣ್ಣ ಬಳಸಿ ಸಲ್ಲಿಸಿ, ಕಣ್ಣ ಬಳಸಿ. ಹಲೋ ಸಹಮಾನವರೇ, ಕೇಳಿರಿ ನೀವು ನಮ್ಮ ಹೃದಯದ ಮಾತು, ಕೇಳಿರಿ ನೀವು ನಮ್ಮ ಹೃದಯದ ಮಾತು. ಪಾಪವಲ್ಲ ಇದು ಶಾಪವಲ್ಲ, ಇದು ಪಾಪವಲ್ಲ ಇದು ಶಾಪವಲ್ಲ, ಮನುಕುಲದ ಮುಂದಿರೋ ಸವಾಲಿದು, ಮನುಕುಲದ ಮುಂದಿರೋ ಸವಾಲಿದು. ಓಹೋ ಸೋದರರೇ ಸಹಮಾನವರೇ, ಓಹೋ ಸೋದರರೇ ಸಹಮಾನವರೇ, ಯುಗ ಯುಗದಿಂದ ಸಾಗಿದೆ ಯುದ್ಧ, ಯುಗದಿಂದ ಸಾಗಿದೆ ಯುದ್ಧ, ಮನುಜರ ಬಾಧಿಸೋ HIV ವಿರುದ್ಧ, ಮನುಜರ ಬಾಧಿಸೋ HIV ವಿರುದ್ಧ, ಏಡ್ಸ್ ಹರಡುತ್ತದೆ ಬಲು ಬೇಗ, ಏಡ್ಸ್ ಹರಡುತ್ತದೆ ಬಲು ಬೇಗ, ಎಲ್ಲ ದೇಶ ಎಲ್ಲ ಜನರ ಕಾಡಿದೆ ಈಗ, ಎಲ್ಲ ದೇಶ ಎಲ್ಲ ಜನರ ಕಾಡಿದೆ ಈಗ. ಓ ಸೋದರರೇ ಸಹಮಾನವರೇ.
Thanks sir.